ತಾವರೆಕೆರೆ ನಾಡ ಕಚೇರಿ ಸ್ಥಳಾಂತರಗೊಳಿಸದಂತೆ ಮನವಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಇರುವ ನಾಡ ಕಚೇರಿಯನ್ನ ಮಸಣಿಕೆರೆ ಕ್ರಾಸ್ ಬಳಿ ಇರುವ ಕರ್ಕಿಕೆರೆ ಬೇಚರ ಗ್ರಾಮದಲ್ಲಿ ನಿರ್ಮಿಸಲು ತಮ್ಮ ಇಲಾಖೆಯಿಂದ ಪ್ರಸ್ತಾವನೆ ಬಂದಿದೆ ಪ್ರಸ್ತಾವನೆ ಬಂದಿರುವ ಈ ಜಾಗದಲ್ಲಿ ನಾಡ ಕಚೇರಿ ನಿರ್ಮಿಸುವುದರಿಂದ ಸುತ್ತಮುತ್ತ ಇರುವ ತಾವರೆಕೆರೆ ದುರ್ವಿಗೆರೆ ನೆಲ್ಲಿಹಂಕಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ತೊಂದರೆಯಾಗುವುದರ ಜೊತೆಗೆ ತಾವುಗಳು ಪ್ರಸ್ತಾವನೆ ಮಾಡಿರುವ ಜಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಹಾಗೂ ಸಾರಿಗೆ ವ್ಯವಸ್ಥೆ ಇಲ್ಲ ಆದ್ದರಿಂದ ನಾಡಕಚೇರಿ ಪ್ರಸ್ತುತ ಜಾಗದಲ್ಲಿಯೇ ಕಾರ್ಯನಿರ್ವಹಿಸುವುದರಿಂದ ಸುತ್ತಮುತ್ತಲಿನ ಗ್ರಾಮದವರಿಗೆ ಅನುಕೂಲವಾಗುತ್ತದೆ ಆದ್ದರಿಂದ ದಯಮಾಡಿ ನಾಡ ಕಚೇರಿಯನ್ನ ತಾವರೆಗೆರೆ ಗ್ರಾಮದಲ್ಲಿ ಇರುವ ಪಿಡಬ್ಲ್ಯೂಡಿ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ಕಲ್ಪಿಸಬೇಕೆಂದು ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಅಲ್ಪ ಸಂಖ್ಯಾತರ ಘಟಕದ ಅಧ್ಯಕ್ಷ ಜೆ ಕೆ ಇನಾಯತ್ ಗೌರವಾಧ್ಯಕ್ಷ ಎಸ್ ಎನ್ ನಾಗರಾಜ್ ರಾವ್ ಇನ್ನೂ ಮುಂತಾದವರು ಪಾಲ್ಗೊಂಡಿದ್ದರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ವಿಷಯ ತಾವರೆಕೆರೆ ಗ್ರಾಮದಲ್ಲಿರುವ ನಾಡ ಕಚೇರಿಯನ್ನು ಬೇರೆ ಕಡೆಗೆ ಸ್ಥಳಾಂತರ ಸ್ಥಳಾಂತರ ಸ್ಥಳಾಂತರಗೊಳಿಸಲಿ ಇರುವ ಬಗ್ಗೆ ಮನವಿ ಪತ್ರ ಈ ಮೂಲಕ ಮೆಲ್ಗಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಾವರೆಕೆರೆ ಗ್ರಾಮದಲ್ಲಿರುವ ನಾಡ ಕಚೇರಿಯನ್ನು ಮಸಳಿಕೆರೆ ಕ್ಲಾಸ್ ಬಳಿ ಇರುವ ಕರ್ತೀಕೆರೆ ಬೇಚಾರ್ ಗ್ರಾಮದಲ್ಲಿ ನಿರ್ಮಿಸಲು ತಮ್ಮ ಇಲಾಖೆಯಿಂದ ಪ್ರಸ್ತಾವನೆ ಬಂದಿದ್ದು ಈ ಜಾಗದಲ್ಲಿ ನಾಡ ಕಚೇರಿ ನಿರ್ಮಿಸಿ ನಿರ್ಮಿಸುವುದರಿಂದ ತಾವರೆಕೆರೆ ದುರುವಿಗೆರೆ ನೆಲ್ಲೆಂಟ್ಲು ಗ್ರಾಮ ಪಂಚಾಯತಿ ಅವುಗಳು ಪ್ರಸ್ತಾವನೆ ಮಾಡಿರುವ ಜಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಹಾಗೂ ಸಂಚಾರ ಸೌಕರ್ಯಗಳು ಇಲ್ಲದಿರುವ ಇಲ್ಲಿ ಇಲ್ಲದಿರುವುದರಿಂದ ನಾಗರಿಕರಿಗೆ ತೊಂದರೆಯಾಗುತ್ತದೆ ಆದ್ದರಿಂದ ನಾಡ ಪ್ರಸ್ತುತ ಜಾಗದಲ್ಲಿ ಉಳಿಯುವುದರಿಂದ ಎಲ್ಲ ಜನ ಸಾಮಾನ್ಯರಿಗೂ ಅನುಕೂಲವಾಗುತ್ತದೆ ಆದ್ದರಿಂದ ದಯಮಾಡಿ ನಾಡಕೆರೆಯನ್ನು ತಾವರೆಕೆರೆ ಗ್ರಾಮದಲ್ಲಿರುವ ಹಳೆ ಪಿ ಡಿ ಕಟ್ಟಡದಲ್ಲಿ ನಿರ್ಮಾಣ ಮಾಡಿಕೊಡಬೇಕೆಂದು ತಮ್ಮಲ್ಲಿ ನಾವುಗಳೆಲ್ಲರೂ ಒಮ್ಮತದಿಂದ